Okay guys, ನಮಸ್ಕಾರ ಗೈಸ್, ಎಲ್ಲರೂ ಹೇಗಿದ್ರು? ಚೆನ್ನಾಗಿ ಅಂತ Video ಮಾಡ್ದೆ ಗೈಸ್. ಗೈಸ್, ಮೊನ್ನೆ ರಾತ್ರಿ ನಡೆದ್ರೆ ಘಟನೆ ಗೈಸ್, ಡಾಕ್ಟರ್ vishnuvardhan ಏನು ಗೈಸ್ ಅಭಿಮಾನ ಸ್ಟುಡಿಯೋದಲ್ಲಿ ಏನು ಸಮಾಧಿ ಇತ್ತು ಗೈಸ್, ಅದನ್ನ ಗೈಸ್ ರಾತ್ರಿ ರಾತ್ರಿ JCB ಬಂದು ಪುಡಿ ಪುಡಿ ಮಾಡಿ ರಾತ್ರಿ ಹೊತ್ತಿಗೆ ಬೆಳಗ್ಗೆ ಹೊತ್ತಿಗೆ ನೆಲಸಮ ಮಾಡಿದ್ದಾರೆ. ಫೋಟೋ ಇಲ್ಲಿ ಹಾಕಿರ್ತೀನಿ, ನೋಡ್ತಾ ಇರ್ಬೋದು. ಈ ರೀತಿ ಇದ್ದ ಸಮಾಧಿನ ಈ ರೀತಿ ಮಾಡಿದ್ದಾರೆ ಗೈಸ್. ಎಂತ ಕಚಡ ಮಕ್ಕಳು ಅಂತ ನೀವೇನು ನೋಡ್ತಾ ಇರ್ಬೋದು ಗೈಸ್. ಯಾಕಪ್ಪ ಹಿಂಗೆ ಮಾಡಿದ್ರೆ ನೋಡಿ, ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದ್ದು. ಓಕೆ, ಅದು ಅವರಂತಾನೆ ಆಗಿದ್ದು ಕೇಸು ಗೈಸ್, ಗೌರ್ಮೆಂಟ್ ಆಗಿದ್ದು. ಓಕೆ, ಗೌರ್ಮೆಂಟ್ ಅವ್ರು ಏನಂತ ಹೇಳಿದ್ರು, ಅಭಿಮಾನಿಗಳೆಲ್ಲ ಸೇರಿ ಗೈಸ್ ಅವ್ರದ್ದು ಅವ್ರ ಫಿಲಮ್ಸ್ಗೆಲ್ಲ ನೋಡಿರ್ಬೋದು, 100 ಡೇಸ್ ಎಲ್ಲ ಒಳ್ಳೊಳ್ಳೆ ಫಿಲಮ್ನ ಕೊಟ್ಟಿದ್ದಾರೆ. ಕನ್ನಡ ಇಂಡಸ್ಟ್ರಿಗೆ ನೋಡ್ತಾ ಇರ್ಬೋದು, ಅವರಾಗಲಿ ಡಾಕ್ಟರ್ vishnuvardhan ಆಗಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ಅಂಬರೀಶ್ ಅವ್ರ, ಓಕೆ ಇದೆಲ್ಲ ಕೊಟ್ಟಿದ್ದಾರೆ. ಏನಪ್ಪ ಮಾಡಿದ್ದಾರೆ ಅಂತ ಹೈಕೋರ್ಟಲ್ಲಿ ಕೇಸ್ ನಡೀತಾ ಇತ್ತು ಗೈಸ್. ಕೇಸ್ ಎಲ್ಲ ಇವ್ರಂತ ಆಗೈತೆ. ಬಟ್ ಇಲ್ಲಿ ಏನಂತ ಹೇಳ್ತಾರೆ ನೋಡಿ ಅಭಿಮಾನಿಗಳು, ಓಕೆ ಅದಕ್ಕೆ ಎಷ್ಟು ದುಡ್ಡನ್ನ ಕೊಡ್ತೀನಿ ಅಂತ ಹೇಳಿದ್ರು, ಇಷ್ಟು ದುಡ್ಡು ಎಷ್ಟು ದುಡ್ಡಾಗುತ್ತೆ ಹೇಳ್ರಿ, ಅದ್ರ ಕಡೆ ನಾವು ಕೊಡ್ತೀವಿ. ಇದು ವರ್ಷ ಕಾರಣ ಈಗಿಂದಂತಲ್ಲ, ಅವ್ರು ಸತ್ತಿದ್ದರಿಂದನೂ ಆ ಸಮಾಧಿಗೆ ಸುಮಾರು ಜನ ಅಭಿಮಾನಿಗಳು ಬರ್ತಿದ್ರು, ಹೋಗ್ತಿದ್ರು, ಎಲ್ಲ ಮಾಡ್ತಿದ್ರು ಗೈಸ್. ಈಗ ಏನ್ ಮಾಡಿದಾರೆ, ರಾತ್ರಿ ರಾತ್ರಿ ಹಿಂಗ್ ಸಮಾಧಿನ ಮಾಡ್ಬಿಟ್ಟು ಎಲ್ಲ ನೆಲಸಮ ಮಾಡ್ಬಿಟ್ಟಿದ್ದಾರೆ ಗೈಸ್. ಅಭಿಮಾನ ಸ್ಟುಡಿಯೋದಲ್ಲಿ ಏನ್ ನೆಲಸಮ ಮಾಡಿದ್ದಾರೆ ಗೈಸ್, ಅದಕ್ಕೆ ಏನ್ ಮಾಡ್ತಾರೆ ಗೈಸ್, ಎಲ್ಲಾ ಫ್ಯಾನ್ಸು ಗೈಸ್ ಇದಕ್ಕೆ ಒಂದು ಪರಿಜ್ಞಾನ ಅಂದ್ಬಿಟ್ಟು ಇದು ಮಾಡ್ಬಿಟ್ಟು ಒಂದು ನ್ಯಾಯ ಸಿಗ್ಲೇಬೇಕು ಗೈಸ್. ನಮ್ಮ ಡಾಕ್ಟರ್ vishnuvardhan ನ್ಯಾಯ ಸಿಗ್ಲೇಬೇಕು, ಅದಕ್ಕೆ ಎಲ್ಲರೂ ಹೋರಾಡ್ಲೇಬೇಕು ಗೈಸ್. ಯಾಕಪ್ಪ ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ಅವರು ಎಷ್ಟೆಷ್ಟು ಒಳ್ಳೆ ಫಿಲಮ್ಗಳು ಮಾಡಿ ಒಳ್ಳೊಳ್ಳೆ ಇದನ್ನ ಆಕ್ಟ್ ಮಾಡಿದ್ದಾರೆ, ಓಕೆ ಒಳ್ಳೊಳ್ಳೆ ರೀತಿನ, ಓಕೆ ಅವ್ರ ಬಗ್ಗೆ ಏನು ಮಾತಾಡಂಗಿಲ್ಲ. ಬಟ್ ಇಲ್ಲಿ ಏನ ಮಾಡೋಣ ನೋಡ್ರಿ, ಅವ್ರು ಒಂದು ಮಾತು ಹೇಳ್ದಾನೆ, ಓಕೆ ಹಿಂಗೆ ಹಿಂಗೆ ಆಗೈತೆ ಹೈಕೋರ್ಟಲ್ಲಿ ಅಂದ್ಬಿಟ್ಟು ಒಂದು ಪೂಜೆ ಮಾಡಕ್ಕೆ ಹೇಳೋದೊಂದು ವಿಧಾನ ಆಗಿರ್ಬೋದು. ಯಾವ ವಿಧಾನ ಮಾಡ್ತಾನೆ, ಸಡನ್ ಡಿಸಿಷನ್ ತಗೊಂಡವ್ರೆ ಒಬ್ಬ ವ್ಯಕ್ತಿನ, ಓಕೆ ಅಲ್ಲಿ ಹಾಕಿರೋ ವ್ಯಕ್ತಿನ, ಒಬ್ಬ ಫಿಲಮ್ ಇಂಡಸ್ಟ್ರಿ ವ್ಯಕ್ತಿನ, ಓಕೆ ಒಳ್ಳೆ ಡಾಕ್ಟರೇಟ್ ಪದವಿ ಪಡೆದಿರೋರ್ನ ಈ ರೀತಿ ಮಾಡಿದ್ದಾರೆ ಅಂತಂದ್ರೆ ನೀವು ಏನು ಹೇಳ್ಬೇಕು ನೋಡಿ. ರಾತ್ರಿ ರಾತ್ರಿನೇ ಬೆಳಗಾನ ರಾತ್ರಿ ರಾತ್ರಿನೇ ಈ ಥರ ಮಾಡೋರೆ ಗೈಸ್. ಇದಕ್ಕೆಲ್ಲ ಗೈಸ್ ಎಲ್ಲ vishnuvardhan ಏನು ಸಂಘ ಐತೆ ಗೈಸ್, ಅದಕ್ಕೆಲ್ಲ ಗೈಸ್ ಸ್ಟ್ರೈಕ್ ಅನ್ನೋದು ಮಾಡ್ತಾರೆ ಗೈಸ್. ಯಾವತ್ತು ಏನು ಅಂತ ಹೇಳ್ತೀನಿ ಗೈಸ್, ಯಾಕೆಂದ್ರೆ ಆ ಸ್ಟ್ರೈಕ್ ಎಲ್ಲರೂ ಭಾಗವಹಿಸ್ಬೇಕು ಗೈಸ್. ನಿಮ್ಮ ಫ್ಯಾನ್ಸ್ ಏನಿದ್ದಾರೆ, ವಿಷ್ಣು ಫ್ಯಾನ್ಸ್ ತುಂಬ ಜನ ಇದ್ದಾರೆ ಗೈಸ್. ನಾವಂತಲ್ಲ, ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಫ್ಯಾನ್ಸ್ ಆಗಿರ್ಬೋದು, ಈಗಿನ ಯೂತ್ ಆಗಿರ್ಬೋದು ಗೈಸ್, ಅವ್ರಿಗೆ ಫ್ಯಾನ್ಸ್ ಪೇಜ್ ಅನ್ನೋದು ತುಂಬ ಇದೆ. ಬಟ್ ಈ ಥರ ಮಾಡಿದ್ದು ನಿಜಕ್ಕೂ ಅಭಿಮಾನಿಗಳು ತುಂಬ ಬೇಜಾರಾಗ್ತಿದೆ. ಯಾಕಂದರೆ ಈ ಥರ ಸಡನ್ನಾಗಿ ಏನೂ ಡಿಸಿಷನ್ ತಗೋದಾನೆ, ಏನೂ ಹೇಳ್ದಾನೆ, ಯಾವ ಈಗ ಫಿಲಮ್ ಚೇಂಬರ್ ಎಲ್ಲಪ್ಪ ಹೋಗಿತ್ತು, ಫಿಲಮ್ ಚೇಂಬರ್ಗೆ ಒಂದು ಮಾಹಿತಿ ತಿಳಿಸ್ತಾನೆ, ಏನೂ ತಿಳಿಸ್ತಾನೆ, ಕೇಸ್ ಇವ್ರ ಹತ್ರ ಆಯಿತು, ಓಕೆ ಇವ್ರ ಹತ್ರ ಬಿಟ್ಬಿಟ್ರೆ ಇದು ಎಲ್ಲ ಕಾನೂನು ಪ್ರಕಾರ ಓಕೆ, ಅವ್ರ ಕಾನೂನು ಪ್ರಕಾರ ಬಂದವ್ರೆ, ಓಕೆ ಕೇಸ್ ಮುಗಿತು ಸಮಾಧಿ ಮಾಡ್ಬೇಕು, ಓಕೆ. ಬಟ್ ಒಂದು ಮಾತು ಕೇಳಿ, ಅಭಿಮಾನಿಗಳ ಬಗ್ಗೆ ಒಂದು ಮಾತು ಕೇಳಿ, ಅದು ಯಾರು ಫಿಲಮ್ ಇಂಡಸ್ಟ್ರಿ ಏನು ಚೇಂಬರ್ ಐತೆ ಅಲ್ಲಿ ಕುತ್ಕೊಂಡು ಮಾತಾಡಿ ಹಿಂಗೆ ಆಗೈತೆ, ಬೇರೆ ಕಡೆ ಮಾಡ್ಕೊಳ್ಳಿ ಸ್ಮಾರಕನ ಅಂತ ಹೇಳ್ಬಿಟ್ಟು ಮಾಡಿದ್ರೆ ಓಕೆ ಅನ್ನೋದು ಗೈಸ್. ಇವ್ರು ಏನೂ ಹೇಳ್ದಾನೆ ಏನೂ ಮಾಡ್ದಾನೆ ಅವ್ರ ಪಾಡ್ಗೆ ಅವ್ರು ಹೋಗ್ಬಿಟ್ಟು ಮಾಡ್ಬಿಟ್ರೆ ಇಲ್ಲಿ ಅಭಿಮಾನಿಗಳು ಎಷ್ಟು ಬೇಜಾರು ಅಳ್ತಾರೆ, ಎಷ್ಟು ಜನ ಅಳ್ತವ್ರೆ, ಎಷ್ಟು ಜನ ಏನು ಎಷ್ಟು ಟ್ರಿಗರ್ ಆಗವ್ರೆ ಅಂತಂದ್ರೆ ಅವ್ರಿಗೆ ಗೊತ್ತು ಗೈಸ್. ಯಾಕೆ ಅಂದರೆ ಗೈಸ್ ಅವ್ರು ಅಂಥರ ಇದ್ರು ಗೈಸ್. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಗೈಸ್, ಯಾರೆಲ್ಲ ಗೈಸ್ ಈ Video ನೋಡ್ತಾರೆ ಆದಷ್ಟು ಶೇರ್ನ ಮಾಡಿ. ನೀವು ಆದಷ್ಟು ನೀವು ಏನು ಮಾಡೋಕೆ ಹೋಗ್ಬಿಡಿ, ಆದಷ್ಟು ಸಪೋರ್ಟ್ನ ಮಾಡಿರಿ ಗೈಸ್. ಏನು ಪುನರಂತೆ ಆಗಬೇಕು ಅಂತ ಹೇಳ್ತಾ ಇದ್ದೀನಿ ಗೈಸ್. ಅದಕ್ಕೋಸ್ಕರ ಗೈಸ್ ನಾನು Video ಮಾಡಿ ತಿಳಿಸ್ಕೊತಾನೆ. ಈ ಮಾಹಿತಿ ಇಷ್ಟ ಆದರೆ ಗೈಸ್ ಒಂದು ಲೈಕ್ನ ಮಾಡ್ಕೊಂಡು ಒಂದು ಶೇರ್ನ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿ. Thank you so much, see you ಅಂತ ಹೇಳ್ತಾ Video ನಮ್ಗೆ ಒಂದೇ ಮಾತು ಮಟ್ಲೆ ಕೆಟ್ಟ. ಜೈ vishnuvardhan boss. Thank you.